ಇದು ಮುಂದಕ್ಕೆ ಬಂದ್ರಂತೂ ಯಾವುದೇ ಕಾರಣಕ್ಕೂ ತೆಕ್ಕೊಳಲ್ಲ. ಅದು ಕಾಲಾಗ ಹಾಕಿ ಎತ್ತಬೇಕು ಮೇಲ್ಕ.
ಹೇಳೋ.
ಕಾಲಾಗೆತ್ತ ದಮ್ಮಿಲ್ಲ.
ಏ ಚಿರತೆ ಹಿಡ್ದಿದ್ದೆ, ಬರ್ರ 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 ಬರ್ರ.
ಅಯ್ಯಪ್ಪ, ಈ ಸಣ್ಣದಿದು.
ಮರಿ.
ನಾನು ಬರೋಣ ಅಲ್ಲೊಂದ್ಸಲಿ ಬಂದು ಏನ್ ಇದು ತುಂಬಾ ಅದೇ.
ಏ ನೀನ್ ನೋಡ್ದಂಗ ಸಣ್ಣದ ದೊಡ್ಡದ ಇದು?
ಬರಲ್ಲ ಬಾಣ, ಏನಾಗಲ್ಲ.
ಸಿಕ್ಕಾಪಟ್ಟೆ ಸಣ್ಣದಿದೆ, ಸಿಕ್ಕಾಪಟ್ಟೆ ಸಣ್ಣ.
ಹಾ, ಇನ್ನ ಹಂಗಾರೆ ಇನ್ನ ಮೂರ್ನಾಕವ. ನಾಲ್ಕು ಕೊಟ್ಟು ಬಾವ ಬಂದು.
ತುಂಬಾ ಒಂದು ಇರೋದು.
ಏ, ಇದು ಮರಿನೇ ಬಿಡೋಣ.
ಮರಿನೇ ಅವಾಗಿದ್ದೆ ಒಂದಜ್ಜಿ ಎಷ್ಟು ಬೋನಕ್ಕೆ ಅರ್ಧ ಇರೋವು.
ಮರಿನೇ ಮರಿನೇ. ಬಾರಲೇ ಬಸವಣ್ಣನ ದೇವಸ್ಥಾನ. ಏನೇನು ಅಲ್ಲ ಬಿಡಿದು.
ನನ್ನ ಹತ್ರ ಹಳೆ ವಿಡಿಯೋ ಐತಲ್ಲ, ಇದ್ರ ಆಪೋಸಿಟ್ ಅದು.
ಹುಡುಗರು
ಬೆಳಗ್ಗೆ ಆದ್ರೆ ಇಲ್ಲಿ ಹತ್ತಕ್ಕೆ ಬಿಡಲ್ಲ, ಬಂದ್ರೆ ಒಬ್ಬರು ಹತ್ತಕ್ಕೆ ಬಿಡಲ್ಲ ಅವರು.
ಈಗ ಅಷ್ಟೇ ವಾಸನೆ ಹೊಡಿತದಪ್ಪ ಗಬ್ಬು. ಯೋತ್ಕೊಂಬಿಡೋದು
ಅಲ್ಲಿ ಸಖತ್ತಾಗವು.
ಯೋತ್.
ರಾಜವಲ್ಲಿ ಮೇಕೆಗೆ ರಕ್ತ ಹೆಂಗಿತ್ತು?
ಕುಡಿಲಿಲ್ಲ ಬಿಡ, ಒಂದು ಡ್ರಾಪ್ ರಕ್ತ ಕುಡಿಲಿಲ್ಲ ಬಿಡ.
ಮತ್ತೆ ಇನ್ನೊಂದ್ ತಂದು ಬಿಡ್ರಿ ರೀ.
ಮರಿನಾ
ಏ ಮಗನ, ಏನದು?
ಸಾಕು.
ಬಿಡು, ಆಯ್ತು. ತಲೆ ಎಲ್ಲ ಹೊಡ್ಕೊಂಬೇಡ, ಆರಾಮಾಗಿ ಪಚ್ಚ.
ಹ್ಞೂ, ಬೆಳಗ್ಗೆ ಬಂದು ಊಟ ಹಾಕ್ತೀವಿ.
ಬೆಳಗ್ಗೆ ಬಂದು ಮಾತಾಡೋಣ.
ಹಾಂ, ಚೀಚಿ ಬೇಕಾ ಬೆಳಗ್ಗೆ? ಚೀಚಿ ಬೇಕಾ? ಕೋಳಿ ಬೇಕಾ? ಹಂದಿ ಬೇಕಾ? ಮೇಕೆ ಬೇಕಾ?
ಹುಲಿ
ಮೇಕೆ ಬೇಕಾನಮ್ಮ? ಇಲ್ಲಪ್ಪ, ಒಂದು ಬೆಳಗ್ಗೆ ಒಂದು ನಾಯಿ ತಬರೋಣಪ್ಪ. ಹಾಂ,
ಅಲ್ಲ, ಆ ಕಡೆನೇ ಐತಲ್ಲ ಈಗ, ಹಂಗೆ ಒಳಕ್ಕಾಕಿದ್ರಾಗಿತ್ತು.
ಅಲ್ಲ, ಬೆಳಗ್ಗೆ ತರ ಹಸ್ಕೊಂಡದೀಗ ನೋಡೋ, ಜಾಸ್ತಿ ಚೇಷ್ಟೆ ಮಾಡಿ ಹಿಡ್ಕೊಂಡು ಹೋಗ್ಬಿಡ್ತೀನಿ.
ಬಾರ ಹತ್ರಕ್ಕ.
ಅಲ್ಲ, ಜಾಸ್ತಿ ಚೇಷ್ಟೆ ಮಾಡಿ ಹಿಡ್ಕೊಂಡು ಹೋಗ್ಬಿಡ್ತೀನಿ.
ಗುದ್ಕೊಂಡು ಅವಾಗ ಗಾಯ ಮಾಡ್ಕೊಳದಲ್ಲೋ.
ಹಲೋ.
ಇಷ್ಟಿನಿಂದ ನಾನು ನಿಂದನ ಅಲ್ಲ, ಒಂದ್ ದಿನ ಹಿಂದೆನ ಕಂಡಿದ್ದೀನಿ ನನ್ನ.
ಏನು ಹೇಳಿ ಕೇಳ್ತಾನೆ.
ಹಾ, ಬೇಡ ಬಾತಿ, ಸಾಕು. ಇನ್ನು ಚಿಕ್ಕ ಇಲ್ಲ.
ಇನ್ನೊಂಚೂರು ಹೇಳ್ಕೊಳ.
ಏನು ಒಂದು ಕೋಳಿ ತರ್ಬೇಕೈತಲ್ಲ ಹಂಗಾರೆ. ಹಾ,
ಕೋಳಿ ಹಂಗ ಸಾಕ್ತಿ?
ಆಟ ಆಡ್ಸಕ ಏನಪ್ಪ? ಒಂದು ಕೋಳಿ ತರ್ಲೇನಪ್ಪ?
ಹ್ಞೂ.
ಮಗ, ಒಂದು ಕೋಳಿ ಬೇಕನಮ್ಮ? ಮಗ ಮಗ ಮಗ
ಸೊಪ್ಪೆಲ್ಲ ತಿಂತಾ ಇದೆ.
ಮಗ, ಒಂದು ಕೋಳಿ ಬೇಕನಮ್ಮ? ನೋಡಮ್ಮ, ಸೊಪ್ಪು ಕೊಟ್ಟಿದ್ದೀನಿ, ಸೊಪ್ಪು ತಿನ್ನಕ.
ರಾತ್ರಿ ಎಲ್ಲ ತಿನ್ಲಿ.
ಓ
ಈ ವಾಟ್ಸಪ್ ಹಾಕ್ತಾರಲ್ಲ ಅದು ಸುಮ್ಮನೆ. ಏಯ್ ಹಾಕ್ಬೇಡ ಸ್ನ್ಯಾಪಿಗೆ, ಸುಮ್ಮನಿರ ನೀನು.
ಒಂದಕ್ಕೆ
ದುರ್ವಾಸನೆ ಹೊಡಿತದಪ್ಪ.
ಅದು ಸೊಪ್ಪು ಮುಚ್ಚಿಲ್ಲ, ಪುಡ್ಗೋಸಿಗೆ ಮುಚ್ಚಿಲ್ಲ. ಬಿಸ್ಕೆಟ್ ಎಲ್ಲ ತಿನ್ನದ ನಾಯಿ. ಹುಚ್ಚು ಹೋಯ್ಕಣ. ಒಂಚೂರು ಬಿಡದೆ ತಟ್ಟೆ ತಿರುವಾಕ್ತದೆ, ಕೊಳ್ಳು ಪಳ್ಳು ಬಾಡು ಎಲ್ಲ ತಿಂದಾಕ್ಬಿಟ್ಟದೆ.
ಯಾಕ ಮತ್ತೆ ಭಯ ಬೀಳ್ತೀಯನ?
ಏ, ಹೊಡೆದ್ಬಿಟ್ಟಿತ್ತು ಅವತ್ತೊಂದ್ಸಲಿ ಕಾಲಿಗ.
ಏ, ಡೇಂಜರ್ ಅದು.
ಉಗುರು ಹೊಡೆದಿತ್ತು.
ಅವಾಗ ಹೊಟ್ಟೆ ಬಡ್ಕೊಂಬಿಟ್ಟದೆ.
ಇದು ಯಾವುದು ಚೆನ್ನಾಗಿಲ್ಲ ಮದಣ್ಣ, ಇದು ಬೋನ್ ಚೆನ್ನಾಗಿಲ್ಲ. ಇದು ಲೋಕಲ್. ಕೆಳಗಡೆ ರೇಖತ ಯಾರೋ ಬರ್ತಾರೆ. ಚಿರತೆ ಉಸಿರು ಸೌಂಡು ಗೊತ್ತಾಗಲ್ಲ ನೋಡು. ಬೆಲ್ ತೋರ್ಸಿರಿ ಎರಡು ಮದಣ್ಣ. ಹಾ ಅಂತದೆ. ಅಪ್ಪ, ಅದು ಮಕ ಪಕ್ಕ ಗುರ್ತು ಹಿಡ್ಕೊಂಡ್ರೆ ಆಗಲ್ಲ. ಇದಕ್ಕೇನಿಲ್ಲ ಮದ. ಓಹೋ, ಅರುಣ ಆವಾಜ್ ಆಗ್ತಾವಲ್ಲಲ್ರಿ ಕಿರಣನ್ಗ.
ಸಖತ್.